ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಇವತ್ತು ನಾನೇನು ಹಿಂದಿನ ವ್ಲಾಗ್ನ ಶೇರ್ ಮಾಡಿದ್ದೆ, ನಮ್ಮ ಊರಿಗೆ ಗಣೇಶ ಹಬ್ಬಕ್ಕೆ ಹೋಗಿದ್ವಿ ಅಂತ, ಅದ್ರ ಕಂಟಿನ್ಯೂಷನ್ ವ್ಲಾಗ್ನ ಹಾಕ್ತಾಯಿದ್ದೀನಿ. ಹಬ್ಬ ಮುಗ್ದು ತುಂಬ ದಿವಸ ಆಗೋಯ್ತು, ಅದರ ವ್ಲಾಗ್ ಎಡಿಟ್ ಮಾಡಿ ಹಾಕೋದಕ್ಕೆ ಸ್ವಲ್ಪ ಟೈಮ್ ಸಾಕಾಗ್ತಿರ್ಲಿಲ್ಲ. ಇನ್ನು ನಾವು ಹೋಗಿದ್ದು ಶನಿವಾರ ದಿವಸ ಊರಿಗೆ, ಹಬ್ಬದ ದಿನವೇ ಹೋಗಿದ್ದು ಬೆಳಿಗ್ಗೆ. ಅವತ್ತು ನಮ್ಮ ಊರಲ್ಲಿ ಗಣೇಶನ ಕೂರಿಸ್ತಾರೆ. ಇನ್ನು ಗಣೇಶನಿಗೆ ಸಂಜೆ ನಮ್ಮ ಮನೆಯಿಂದ ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಎಲ್ಲರೂ ಊರವರೆಲ್ಲ ನೈಟೇ ಪೂಜೆ ಮಾಡಿಸ್ಬಿಟ್ರು. ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಇದು ಬೆಳಿಗ್ಗೆ ವ್ಲಾಗು. ಬೆಳಿಗ್ಗೆನೇ ಇವತ್ತು ವಾಪಸ್ ಬರಬೇಕಿತ್ತು ಬೆಂಗಳೂರಿಗೆ ನಾವು, ಅಂದರೆ ಭಾನುವಾರ ದಿವಸ ಸಂಜೆ ಮೇಲೆ ವಾಪಸ್ ಬೆಂಗಳೂರು ಕಡೆ ಹೊರಡೋಣ ಅಂತ ಹೇಳಿದ್ವಿ, ಅಂದ್ಕೊಂಡ್ವಿ. ನನ್ನ ನಾದಿನಿಯರು ಇದ್ದರು, ಅವ್ರು ಕೂಡ ವಾಪಸ್ ಅವತ್ತೇ ಹೊರಡ್ತಾಯಿದ್ರು. ಸೊ ಊರಿಗೆ ಹೋದರೆ ಈ ಸೊಪ್ಪು ಅವೆಲ್ಲನೂ ಫ್ರೆಶ್ಶಾಗಿ ಸಿಗುತ್ತೆ ಅಂದ್ಬಿಟ್ಟು ಅಲ್ಲಿಂದ ಕಿತ್ಕೊಂಬರ್ತೀವಿ. ಕೀರೆ ಸೊಪ್ಪು, ನುಗ್ಗೆ ಸೊಪ್ಪು ಆ ಥರದ್ದೆಲ್ಲ. ಸೊ ಅಲ್ಲಿಗೆ ಅಂತೂ ಹೋಗಿದ್ದೀವಿ. ಅಲ್ಲಿದೊಂದು ಸಣ್ಣ ಕ್ಲಿಪ್ಪಿಂಗ್ಗಳನ್ನ ನಾನು ತಗೊತಾ ಇದ್ದೆ. ಸೊಪ್ಪು ಕುಯ್ಕೊಂಬರೋಣ ಅಂತೇಳಿ ಅತ್ತೆ, ನನ್ನ ನಾದಿನಿ, ನಮ್ಮಮ್ಮ, ನಾನು 4 ಜನ ಹೋದ್ವಿ. ನಮ್ಮ ಜಯಶ್ರೀ ಮನೆಯಲ್ಲೇ ಟಿಫನ್ಗೆ ಅಂತ ರೆಡಿ ಮಾಡ್ತಿದ್ಲು. ಮನೇಲಿ ಸ್ವಲ್ಪ ಕೆಲಸಗಳಿತ್ತು, ಅದೆಲ್ಲ ಬೆಳಿಗ್ಗೆ ಎದ್ದ ತಕ್ಷಣ cleaning ಅದು ಇದು ಅಂತಿರ್ತಾರೆ, ಅದು ಮಾಡ್ತಾಯಿದ್ಲು.
ಫುಲ್ ಹಂಟಿಂಗ್, ಸೊಪ್ಪಿಗೆ ಹಂಟಿಂಗ್, ಬೇಟೆ ಆಡ್ತಾವ್ರಿ ಸೊಪ್ಪು.
ಏನು ಕಷ್ಟ ಸೊಳ್ಳೆ.
ಎಲ್ಲ ಅತ್ತೆ ಕಾಣಿಸ್ತಾನಿಲ್ಲ.
ಏ ಇದೆಲ್ಲ ಅವ್ವ ವಾವ್ ಅವಳ ಬಕ್ಕಳ ಕುಡಿ ಬಂದಂಗ ಬಂದ್ಬಿಡ್ತು.
ಇದೆಲ್ಲ ಕಾಣ್ತಾ ಇಲ್ಲ. ಇಲ್ಲಿ ಇಲ್ಲಿ ಈ ಲೈನಿಂದ ಆ ಲೈನ್ ಹೊಂಟೋದೆ.
ಕುರಿ ಮರಿ ಬಗ್ಗು ತರ ಇರ್ತಾವಲ್ಲ.
ಮೊದಲೇ ಬಗ್ ಬಗ್ ರೂಢಿ.
ನಡಿಗೆ ಅದೇನ್ ಹಾಕಿ ತುಳ್ಬೇಕಲ್ಲ ಆತನ.
ಏನು ನಡಿಗೆ
ಏನ್ ನಡ ಒಡ್ಸ
ನಿಂದೇನು ನಡಿಗೆ, ಮಂಡಿಗೆ, ಜಾಯಿಂಟ್ಗೆ ಅದೇಯಪ್ಪ.
ಎಲ್ಲ ತೀರೋದ್ರತ್ತಾಗೆ ಯಾರು ಡಾಕ್ಟ್ರ್ ಓದಿಸ್ಬೇಕಲ್ಲ ಸಿರಿ. ಇನ್ನೇನು ಹತ್ತಕ್ಕೆ ಅಂದ್ಬಿಟ್ಟಿದೆ, ಇನ್ನೆರಡವೇ ಹತ್ತು ಹಾಕ್ಬಿಡಿ ಹಾಕ್ಬಿಡಿ ಅಂತ.
ಇನ್ನೆರಡು.
ಎಲ್ಲ ಪಾಡ್ಸ ನಡಿಗಾಗೋದು ಒಂದು ತಿರ್ಗೇನು ಇನ್ನೇನು ಇಲ್ಲ.
ಹ್ಞೂ.
ಇನ್ನು ಇವಾಗ ನಾವೇನು ಕೀಳ್ತಾ ಇದ್ದೀವಿ, ಇದನ್ನು ಬೆರಗ್ ಸೊಪ್ಪು ಅಂತಾರೆ. ಇದು ತೋಟದ ಮಧ್ಯದಲ್ಲಿ, ಅಂದರೆ ಹೊಲದಲ್ಲಿ ಮಧ್ಯದಲ್ಲಿ ಇರುತ್ತೆ. ಅದನ್ನು ಫಸ್ಟು ಕುಯ್ಕೊತಾ ಇದ್ರು. ಅದಾದಮೇಲೆ ನುಗ್ಗೆ ಸೊಪ್ಪು ಮತ್ತು ಕೀರೆ ಸೊಪ್ಪು ಕೂಡ ಬಿತ್ತಿರ್ತಾರೆ, ಅದನ್ನು ಆಮೇಲೆ ಕಿತ್ಕೊಳ್ಳೋಣ ಅಂತೇಳಿ. ಇನ್ನು ನಾವು ಅಂದರೆ ನಾನು ಒಂದೇ ಊರೊಳಗಿರೋದ್ರಿಂದ, ನಮ್ಮಮ್ಮ ಮನೆ ಅತ್ತೆ ಮನೆ ಎರಡೂ ಒಂದೇ ಕಡೆ ಆಗಿರೋದ್ರಿಂದ ನನಗೆ ಎರಡು ಊರಿಗೆ ಹೋಗ್ತೀನಿ ಅಂದರೆ ಅದು ನಮ್ಮ ಅಮ್ಮ ಮನೆಗೆ ಹೋದಂಗೆ ಅತ್ತೆ ಮನೆಗೆ ಹೋದಂಗೂ ಆಗುತ್ತೆ. ನನಗೆ ಬೇರೆ ಬೇರೆ ಅಂದರೆ ಬೇರೆ ಬೇರೆ ಕಡೆ ಇದ್ದರೆ ಅದು ಅನ್ಸೋದು ಅತ್ತೆ ಮನೆಗೆ ಹೋಗ್ತಾಯಿದ್ದೀನಿ, ಇಲ್ಲ ನಮ್ಮ ಅಮ್ಮರ ಮನೆಗೆ ಹೋಗ್ತಾಯಿದ್ದೀನಿ ಅಂತ. ಬಟ್ ಒಂದೇ ಊರಾಗಿರೋದ್ರಿಂದ ನಾವು ಒಂದೇ ಕಡೆ ಹೋಗ್ತೀವಿ, ಒಂದೇ ಕಡೆ ಇರ್ತೀವಿ. ಸೊ ನನಗೇನು ಅಷ್ಟು ಡಿಫ್ರೆನ್ಸ್ ಎಲ್ಲ ಏನೂ
ಅಲ್ಲಿ ಯಾಕ ನಿನ್ ಮುಂದೆ ಇರೋದು ಅಲ್ಲೊಂದ್ ಚಿಕ್ಕದು ಗಿಡ.
ಅಕ್ಕ, ನಿನ್ನ ಮಗಳು ನನಗೆ ಚಿಕ್ಕವಳಾಗಲ್ವಾ?
ಈ ಸೊಪ್ಪ ಕೀಳಕ್ಕೆ
ಸಾಕಂದ್ರ.
ಎಲ್ಲಕ್ಕ. ಅಯ್ಯೋ ಅಕ್ಕ, ತಗೊಂಡೋಗಿ ಸಾಕು. ಅತ್ತೆ ಬೇರೆ ಕಿತ್ತದೇನೋ ಇನ್ನ. ಹಂಟಿಂಗ್ ಲೇಡೀಸ್ ಇನ್ನ ಊಟ ನೋಡ್ದಂಗೆ ಆಸೆ ಆದಂಗೆ ಬಿಡೋಕ್ಕೆ ಮನ್ಸ್ ಬತ್ತಲ್ವಲ್ಲ, ಹಂಗೆ ಬಿಡೋಕ್ಕೆ ಮನ್ಸ್ ಬತ್ತಲ್ಲಪ್ಪ ಇವ್ರಿಗೆ. ಬರ್ತಾನೆ ಇಲ್ಲ ಆಚೆಗೆ. ಯಪ್ಪ, ನೀರು ನೀರು ನೀರು, ಕಾಲು ವಾಷಿಂಗ್. ಏನೇನು ಮಾಡ್ತಾವ್ರೆ.
ಆಚೆಗೆ ವಿಡಿಯೋ ಮಾಡ್ಬಿಡ್ತಾಳೆ ಅಂದ್ಬಿಟ್ಟು ಹತ್ಲೆ ಹೋದ್ಲು, ಮಾರ್ಕತ್ತ ಇದ್ಲು.
ಓ ಹತ್ಬಿಡೋಳು, ಮಾಡ್ಕೊಳ್ಳಲ್ಲ, ಮಾಡ ಹತ್ತೋದು ಹೆಂಗೆ ಹತ್ತೀಯ ನೋಡ್ತೀನಿ, ಮರ್ಕತ್ಬಿಡ್ತಾಳೆ.
ಅದು ಕೈ ಸಾಳೆ ಅದೊಂದು ಸಡಿ ಅದು ಎಳ್ಕೊಯ್ತಾಗೆ ನಾವು
ನನಗೆ ಬೇಡ ನುಗ್ಗೆ ಸೊಪ್ಪು, ನಿಮಗೆ ಮಾತ್ರ ತಗೊಳ್ಳಿ.
ನೋಡಿ ಫ್ರೆಂಡ್ಸ್, ಇವ್ರಿರೋ ಹೈಟ್ಗೆ ಸೆಣಿತಾವಳೆ ಕೆಳಗಡೆ ಇರೋದು.
ಬೈತಾರೆ ಹೇಳ್ತಾ ಇದೆಯಾ? ಫ್ಯಾಮಿಲಿ ನೋಡಿ, ಫ್ಯಾಮಿಲಿ. ಅವ್ನು ಎಲ್ಲ ಥರ ಮಾತಾಡೋನಾಗ ಏನಿದೆ ಅವ್ನ ಬರಲ್ಲ, ಫ್ಯಾಮಿಲಿ ಅಂತಾನಲ್ಲ ನಗ ಬಂದ್ಬಿಡ್ತದೆ ನಂಗೆ. ನೋಡಿ ಫ್ಯಾಮಿಲಿ,
ನೋಡಿ ಫ್ಯಾಮಿಲಿ, ಸೆಣೆಯಕ್ ಹೋಗಿ ಜಾಳೆನೆ ಮುರ್ದಾಕ್ಬಿಟ್ಲು.
ಮುರ್ದೋಗಿರತ್ತಂದವಳೆ.
ಮುರಿದ್ಬಿಟ್ಟು ಮೂರ್ ಭಾಗ ಮಾಡಿಟ್ಬಿಟ್ಟವಳೆ.
ನಾನು ಎರಡು ಜೊತೆ ಬಟ್ಟೆ ತೆಗೆದಿದ್ದೀನಿ ನೋಡಿ ಫ್ಯಾಮಿಲಿ.
ಅಲ್ಲೇ ಸಿಗಾಕೊಂಬಿಟ್ಟಿವಿ.
ಇವಳು ಸೆಣಿತಾ ಇರೋ ಸೊಪ್ಪನ ಆಡ್ಗ್ ಹಾಕಿದ್ರು ಮೂಸಲ ಫ್ರೆಂಡ್. ನೋಡಿ ಫ್ರೆಂಡ್,
ಯಾಕೆ ಯಾಕೆ
ಎಲ್ಲ ಸಣ್ಣ ಅಲ್ಲೇ ಮಸೊಪ್ಪು ಮಾಡ್ಬಿಟ್ಟವಳೆ ಫ್ರೆಂಡ್.
ಏನೋ ಬರ್ತಾನೆ ಇಲ್ವಲ್ಲ?
ಹ್ಞೂ ಮಾಡಿದ್ಲು ಫ್ರೆಂಡ್, ಜಾವಳೆ ಸಿಗಾಕ್ಸ್ಬಿಟ್ಟು ಮುರ್ದಾಕ್ಬಿಟ್ಟವಳೆ ಫ್ರೆಂಡ್.
ಏನೇನು ಹೇಳ್ತಾವಳೆ. ಅಲ್ಲೇ ಅಲ್ಲೇ ಸಮ್
ಈ ಕೆಲಕ್ ಬಾ ಹಸಿಣಿ. ನೋಡಿ ಫ್ರೆಂಡ್ಸ್, ನುಗ್ಗೆ ಮರನೇ ಬಿದೋಯ್ತಾ ಇದೆ ಫ್ರೆಂಡ್ಸ್.
ಇರತ್ತೆ ಇರತ್ತೆ.
ನೋಡಿ ನೋಡಿ, ಅವಳಿರೋ ಹೈಟ್ಗೆ ಇದೊಂದೇ ಸೆಂಡಿದ್ದು ಫ್ರೆಂಡ್ಸ್ ಅಷ್ಟೊತ್ತಿಂದ.
ಇದೊಂದು ದೊಡ್ಡದೈತೆ.
ಅಯ್ಯೋ ಸಾಕು ಬನ್ನಿ.
ಅದ ಸಣ್ಣದ್ ಬಿಟ್ರೆ ಅವಳೇ ಸರಿ ಫ್ರೆಂಡ್ಸ್.
ಸೆಣೆಯಲ್ಲ ಅಂತ.
ನೋಡಿ ಫ್ರೆಂಡ್ಸ್, ಬಿದೋದ್ಲು, ಅದ್ ಕಾಣ್ಲಿಲ್ಲ.
ಏಯ್
ಏ ಸಾಕು ಬಿಡು.
ಅಲ್ಲೇ ನೋಡ ಆ ಕಡ್ಡಿ ದಸಿ ಅದ್ ಎಟ್ಕದ್ ನೋಡು. ಇಲ್ಲಿ ಇಲ್ಲಿ ಮಧ್ಯೆ ಮಧ್ಯೆ ಮುಂದೆ ಮಧ್ಯ
ಇಲ್ಲ, ಅಷ್ಟೇ ಇರ್ತಾವ ಸಣ್ಣ ಹಸಿನಿ ಅದು ಸಣ್ಣ
ಇರತ್ತೆ.
ನೋಡಿ ಫ್ರೆಂಡ್ಸ್, ನಮ್ಮೂರಲ್ಲಿ ಬಿಸಿಲು ಬಂದ್ಬಿಡ್ತಿವತ್ತು.
ಮಧ್ಯೆ ಮುಂದೆ ಕಾಣದ ನೋಡು.
ಕೊಡೋಸಿ ನಾನು ಸಣಿತೀನಿ.
ನೋಡ್ದ ಅಕ್ಕನ ನಾನು ಎಳೆಳೆ ಸೊಪ್ಪು ಸೆಣ್ ಕೊಡ್ತಾವ್ನಿ.
ಫ್ರೆಂಡ್ಸ್, ಇನ್ನೊಂದ್ಸಲಿ ಬಿದ್ಲು ಆದ್ರೆ ಕಾಣಿಸ್ಲಿಲ್ಲ.
ಇನ್ನು ನುಗ್ಗೆ ಸೊಪ್ಪೆಲ್ಲ ಕಿತ್ಕೊಂಡ್ಮೇಲೆ ಇಲ್ಲಿ ಸ್ವಲ್ಪ ಸಬ್ಸಿಗೆ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಆ ಥರದ್ದೆಲ್ಲನೂ ಬಿತ್ತಿದ್ರು. ಅದೆಲ್ಲನೂ ಸ್ವಲ್ಪ ಸ್ವಲ್ಪ ಕಿತ್ಕೊತಾ ಇದ್ವಿ. ಅದೆಲ್ಲ ಸ್ವಲ್ಪ ದೊಡ್ಡದಾಗಬೇಕಿತ್ತು, ಚಿಕ್ಕ ಚಿಕ್ಕದಿತ್ತು ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ತೊಗೊಂಡ್ವಿ. ಇನ್ನು ಕೀರೆ ಸೊಪ್ಪು, ನುಗ್ಗೆ ಸೊಪ್ಪೆಲ್ಲ ಕಿತ್ಕೊತಾ ಇದ್ವಿ. ಸೊ ಊರಿಗೆ ಹೋಗಿ ಬಂದರೆ ಒಂದು 3-4 ದಿನ ಅಂತೂ ಸಾಂಬಾರ್ಗೆ ಏನು ಮಾಡಬೇಕು ಅಂತ ಯೋಚನೆ ಇರೋಲ್ಲ, ಅಷ್ಟು ಸೊಪ್ಪುಗಳನ್ನೆಲ್ಲ ಊರಿಂದ ತರ್ಬೋದು. ಇನ್ನು ಅಷ್ಟರಲ್ಲಿ ಟಿಫನ್ಗೆ ಇವತ್ತು ಬಂದು <clears throat> tomato Baat ready ಇತ್ತು. ಇವತ್ತೇನು ಫಂಕ್ಷನ್ ಇತ್ತು, ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ. ನಮ್ಮ ಯಜಮಾನ್ರವರ ದೊಡ್ಡಮ್ಮನ ಮಗಂದು ಮದುವೆ ಆಗಿತ್ತು. ಸೊ ಅವ್ರು ದೇವ್ರ ಕಾರ್ಯ ಮಾಡಿಸ್ತಾಯಿದ್ರು ದೇವಸ್ಥಾನದ ಹತ್ರ. ಅಲ್ಲಿಂದನೇ ಟಿಫನ್ ಕೊಟ್ಟು ಕಳಿಸಿದ್ರು. ಟೊಮೊಟೊ ಬಾತ್ ಮಾಡಿದ್ರಂತೆ, ಅಲ್ಲಿಂದನೇ ಕೊಟ್ಟು ಕಳಿಸಿದ್ರು. ನಮ್ಮ ಚೌಡಣ್ಣನೇ ಅಲ್ಲಿ ಅಡುಗೆ ಮಾಡಿಸ್ತಿದ್ದು, ಅವರು ಅಲ್ಲಿಂದನೇ ಕೊಟ್ಟು ಕಳಿಸಿದ್ರು. ಟಿಫಿನ್ ಮಾಡ್ಕೊಂಡ್ವಿ. ಅದಾದಮೇಲೆ ಇನ್ನು ಗಣೇಶ ಬಿಡೋ ಟೈಮ್ ಆಯಿತು, 12 ಗಂಟೆ ಅಷ್ಟು. ಅದಕ್ಕೆ ನಮ್ಮೂರಲ್ಲಿ ಅಣ್ಣಂದಿರೆಲ್ಲ ಸೇರಿಕೊಂಡು ಪ್ರಸಾದ ಕೊಡಬೇಕಲ್ಲ, ಹಂಗಾಗಿ ಅದು ಪ್ರಸಾದ ಕೂಡ ರೆಡಿ ಮಾಡಿಸ್ತಾಯಿದ್ರು. ನನ್ನ ಹಸ್ಬೆಂಡೇ ಮಾಡ್ತಿದ್ದು ಅಡುಗೆ. ಅಷ್ಟೂ ಚೆನ್ನಾಗಿ ಮಾಡಿದರು. ಟೊಮೊಟೊ ಬಾತ್ ಮತ್ತು ಕಾಶಿ ಹಲ್ವ ಮಾಡಿದರು, ಬೂದ್ಗುಂಬಳಕಾಯ್ದು ಹಲ್ವ ಮಾಡಿದರು. 2 ವರ್ಷ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು. ಎಲ್ಲರೂ ಸೇರಿಕೊಂಡು ಇದನ್ನು ಅಂದರೆ ಬಿಡಬೇಕಾದ್ರೆ ಪ್ರಸಾದ ಕೊಡಬೇಕಲ್ಲ, ಹಾಗಾಗಿ ಊರಿನ ಜನಕ್ಕೆ ಎಷ್ಟು ಬೇಕೋ ಅಷ್ಟು ಅಳತೆನಲ್ಲಿ ರೈಸು ಮತ್ತು ಒಂದು ಸ್ವೀಟ್ ಮಾಡಿಬಿಡ್ತಾರೆ ಯಾವಾಗ್ಲೂ. ಈ ವರ್ಷವೂ ಅದೇ ರೀತಿ ಮಾಡ್ಕೊಂಡಿದ್ದು, ತುಂಬಾ ಚೆನ್ನಾಗಿತ್ತು ಟೇಸ್ಟ್ ವೈಸ್ ಅಂತೂ. ಟೊಮೊಟೊ ಬಾತ್ ಅಂತೂ ಎಷ್ಟು ಚೆನ್ನಾಗಿದೆ ಅಂದರೆ ಬಿಸಿ ಬಿಸಿ ಟೊಮೊಟೊ ಬಾತ್ ಸಿಕ್ಕಾಪಟ್ಟೆ ರುಚಿಯಾಗಿತ್ತು.
ಈ ವರ್ಷ ಶನಿವಾರ ಭಾನುವಾರ ಇದ್ದಿದ್ದರಿಂದ ಹಬ್ಬ ಇವ್ರಿಗೆ ಸುಲಭ ಆಯಿತು. ಯಾಕೆಂದರೆ ಭಾನುವಾರನೂ ರಜೆ ಇರುತ್ತೆ, ಗಣೇಶನ ಬಿಟ್ಟು ಅದಾದಮೇಲೆ ಬೆಂಗಳೂರು ಕಡೆ ಹೊರಡ್ಬೋದು ಅಂತ. ಬಟ್ ಒಂದೊಂದು ಸತಿ ಒಂದೇ ದಿನದ ಮಟ್ಟಕ್ಕೆ ಬಂದು ಮಾಡ್ತಾರೆ. ಏನಂದರೆ ಅದು ಚಿಕ್ಕೋದ್ರಿಂದ ನಡ್ಸ್ಕೊಂಡು ಬಂದಿದ್ರು, ಸೊ ಬಿಡಬಾರ್ದು ಅದನ್ನು ನಾವು ಅಂದ್ಬಿಟ್ಟು ಎಷ್ಟೇ ಕಷ್ಟ ಆಗಲಿ, ಎಷ್ಟೇ ಬ್ಯುಸಿ ಇರಲಿ, ಯಾರು ಎಷ್ಟೇ ಬ್ಯುಸಿ ಇದ್ರೂ ಒಂದು ದಿನದ ಮಟ್ಟಿಗೆ ಬೆಳಿಗ್ಗೆ ಬಂದು ಕೂರಿಸಿ ಸಾಯಂಕಾಲ ಬಿಟ್ಟು ಹೋಗೋದು ಕೂಡ ಇದೆ. ಆದರೆ ಈ ಸತಿ ಭಾನುವಾರ ಸಿಕ್ಕಿದ್ರಿಂದ ಅದೊಂಥರ ಚೆನ್ನಾಗಿತ್ತು. ಇನ್ನೊಂದು ದಿನಕ್ಕೂ ಎಕ್ಸ್ಟ್ರಾ ಆದಂಗೆ ಎಕ್ಸ್ಟ್ರಾ ದಿನ ಸಿಕ್ತು ಅವ್ರಿಗೆ. ಸೊ ಇಲ್ಲಿ ಚಟ್ನಿ ಮತ್ತು ಕಾಶಿ ಹಲ್ವಾ ಮತ್ತು ಬಿಸಿ ಟೊಮೊಟೊ ಬಾತ್ ಇದಿಷ್ಟು ಮಾಡಿಸಿದ್ರು. ಊಟ ಮಾಡೋರೆಲ್ಲ ಅಲ್ಲೇ ಊಟ ಮಾಡ್ತಾಯಿದ್ರು, ಮನೆಗೆ ತೊಗೊಂಡು ಹೋಗೋರು ಮನೆಗಳಿಗೆ ತೊಗೊಂಡು ಹೋಗ್ತಾಯಿದ್ರು. ಸೊ ಒಟ್ಟು ಈ ಥರ ಮಾಡಿದ್ದು, ಈ ಥರದ್ದೆಲ್ಲ ನೋಡೋದು ತುಂಬ ಖುಷಿ. ಯಾಕೆಂದರೆ ಈಗಿನೆಲ್ಲ ಸಖತ್ ಬ್ಯುಸಿ ಇರ್ತಾರೆ ಎಲ್ಲರೂ, ಎಲ್ಲರ ಲೈಫಲ್ಲೂ ಬ್ಯುಸಿನೇ ತುಂಬ. ಏನು ಈ ಲೈಫ್ ಲೀಡ್ ಮಾಡೋದಕ್ಕೆ ಓಡ್ತಾ ಇರೋದೇ ಕೆಲಸ. ಬಟ್ ಸ್ಟಿಲ್ ಬಂದು ನಾವು ನಡ್ಸ್ಕೊಂಡು ಬಂದಿರೋದು ಅಥವಾ ನಮ್ಮೂರು ನಾವು ಮಾಡಲೇಬೇಕು ಅಂತ ಅಂದ್ಕೊಂಡು ಎಲ್ರೂ ಬಂದು ಮಾಡ್ತಾರಲ್ಲ, ಸೊ ಅದೊಂಥರ ಖುಷಿ ನೋಡೋದಕ್ಕೆ. ಸೊ ಇಲ್ಲೇ ಊಟ ಮಾಡೋರೆಲ್ಲ ಅಲ್ಲೇ ಮಾಡ್ತಾಯಿದ್ರು, ಮನೆಗೆ ತೊಗೊಂಡೋಗೋರು ತೊಗೊಂಡೋಗ್ತಾಯಿದ್ರು. ನಾವು ಮನೆಗೆ ತಂದು ಮಧ್ಯಾಹ್ನ ಆಗೋಗಿತ್ತು. ಬೆಳಿಗ್ಗೆ ಟೊಮೊಟೊ ಬಾತ್ ತಿಂದಿದ್ವಿ, ಇನ್ನು ಮಧ್ಯಾಹ್ನ 12:30 1 ಗಂಟೆ ಆಗಿತ್ತು. ಸೊ ಮಧ್ಯಾಹ್ನನೂ ತಂದು ಮನೆಗೆ ತಿಂದ್ವಿ. ಇನ್ನು 3 ಗಂಟೆ 4 ಗಂಟೆ ಅಷ್ಟೊತ್ತಿಗೆ ದೇವಸ್ಥಾನದ ಹತ್ರ ಕೂಡ ನಾನ್ ವೆಜ್ ಊಟ ಇತ್ತು, ಅಲ್ಲಿಗೆ ಹೋಗಬೇಕಿತ್ತು. ಸೊ ಸ್ವಲ್ಪ ಲೈಟಾಗಿ ಪ್ರಸಾದ ಅಂತೇಳಿ ತಿಂದ್ವಿ. ಇನ್ನು ಅಷ್ಟರಲ್ಲಿ ಗಣೇಶ ಬಿಡೋದಕ್ಕೂ ಕೂಡ ರೆಡಿ ಆದರು. ಸಾಮಾನ್ಯ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಯಾಕೆಂದರೆ ಅವ್ನು ಟಮಟೆ ಎಲ್ಲ ಸಿಕ್ಬಿಡ್ತು ಬಡಿಯೋದಕ್ಕೆ ಅಂತ ಸಖತ್ ಎಂಜಾಯ್ ಮಾಡಿದೆ. ಇನ್ನು ನಮ್ಮ ಗಣಿನೂ ಬಡಿತಾ ಇದ್ದಾನೆ. ಒಟ್ಟು ನಮ್ಮ ಮನೆ ಹುಡುಗರಂತೂ ಇರಲೇ ಇರಲಿಲ್ಲ, ಗಣೇಶ ಕೂರ್ಸೋ ಹತ್ರನೇ ಇದ್ದರು.
ಇನ್ನು ಅಪ್ಪ ಮಗನ ಜುಗಲ್ ಬಂದಿದ್ದು ಕೂಡ ನಡೀತು. ನನ್ನ ಹಸ್ಬೆಂಡ್ ಮತ್ತು ಸಮನ್ಯು ಇಬ್ಬರೂ ಟಮಟೆ ಬಾರಿಸ್ತಾಯಿದ್ರು ಕಾಂಪಿಟೇಷನ್ ಥರ. ಅದು ನೋಡೋಕೆ ಸಖತ್ ಚೆನ್ನಾಗಿತ್ತು. ಆದರೆ ವೀಡಿಯೋನೇ ಮಾಡ್ಕೊಂಡಿಲ್ಲ, ಅದು ಜಾಸ್ತಿ ತುಂಬ ಹೊತ್ತು ಬಡಿದ್ರು ಇಬ್ಬರೂ. ಆದರೆ ವೀಡಿಯೋನೇ ಮಾಡ್ಕೊಂಡಿಲ್ಲ, ಅದು ಮಾಡ್ಕೊಂಡಿದ್ದೀವಿ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ನಮ್ಮದೊಂದು ಪುಟ್ಟ ಊರಾಗಿರೋದ್ರಿಂದ ತುಂಬ ಜನ ಸೇರೋದು ಆ ಥರ ಎಲ್ಲ ಏನೂ ನಡೆಯಲ್ಲ. ಯಾಕೆಂದರೆ ಇರೋದೇ ಒಂದು 20-25 ಮನೆ, ಹಾಗಾಗಿ ಒಂದು ಒಬ್ಬೊಬ್ಬರು ಮನೆಯಿಂದ ಒಬ್ಬೊಬ್ಬರು ಅಂದ್ರೂ 25 ಜನ ಸೇರಿದ್ರೇ ಹೆಚ್ಚು. ತುಂಬ ಚಿಕ್ಕ ಊರು ನಮ್ಮದು, ಬಟ್ ಇರೋಷ್ಟು ಜನನೂ ಎಲ್ಲರೂ ಬಂದು ನಿಂತ್ಕೊಂಡು ಎಲ್ಲ ಮಾಡಿ ಮುಗಿಸಿ ಹೋಗ್ತಾರೆ. ಇನ್ನು ಈ ಸತಿ ಮಳೆ ಬೆಳೆ ಸರಿಯಾಗಿ ಆಗದೆ ಇರೋದ್ರಿಂದ ಯಾವ ಕಟ್ಟೆ ಕೆರೆಯಲ್ಲೂ ನೀರೇ ಇರಲಿಲ್ಲ. ಹಾಗಾಗಿ ನಮ್ಮ ತೊಟ್ಟಿ ಹತ್ರನೇ ನೀರು ತುಂಬಿಸಿದ್ರು. ನಮ್ಮ ಮಾವ ಹಂಗೆ ಹೇಳಿ ಫುಲ್ಲು ನೀರು ತುಂಬಿಸಿದ್ರು ಗಣಪತಿನ ಅದಕ್ಕೆ ಬಿಡೋಣ ಅಂಥೇಳಿ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಅದು ನಮ್ಮದು ಹೂಳಿನ ಮನೆ ಹತ್ರ ರೇಷ್ಮೆ ಹುಳು ಸಾಕ್ತೀವಲ್ಲ, ಅಲ್ಲಿ ತೊಟ್ಟಿ ಇದೆ ಅಲ್ಲ, ಹುಡುಗರು ಯಾವಾಗಲೂ ಸ್ನಾನ ಎಲ್ಲ ಮಾಡ್ತಾರೆ, ಅಲ್ಲಿ ಹೋಗಿ ಅಲ್ಲೇ ಬಿಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ತಾಯಿದ್ರು. ಸೊ ಚೆನ್ನಾಗಿತ್ತು ಒಂಥರ ಇದೆಲ್ಲ ನೋಡೋದಕ್ಕೆ. ಆ್ಯಂಡ್ ನಾನಿದು ಇದೇ ಮೊದಲನೇ ವರ್ಷ ನಾನು ಬಂದಿರೋದು ಹಬ್ಬಕ್ಕೆ, ಹಾಗಾಗಿ ನನಗೆ ಇದೆಲ್ಲನೂ ಹೊಸದು, ಹೆಂಗೆ ಮಾಡ್ತಾರೆ ಇದು ಇವ್ರ ಹಬ್ಬನ ಅಂತ ಇತ್ತು. ಸೊ ಚೆನ್ನಾಗಿತ್ತು ಒಟ್ಟು. ಫ್ರೆಂಡ್ಸ್ ಎಲ್ಲ ಅವರು ಎಂಜಾಯ್ ಮಾಡಿದ್ರು, ನಾವು ಕೂಡ ನಮ್ಮ ಹುಡುಗರುಗಳು ಕೂಡ ಎಂಜಾಯ್ ಮಾಡಿಕೊಂಡ್ರು. ನೆಕ್ಸ್ಟ್ ಜನ್ರೇಷನ್ಗೆ ಇವರೆಲ್ಲ ಪ್ರಿಪೇರ್ ಆಗ್ತಾಯಿದ್ರು. ಇನ್ನು ಗಣಪತಿ ಬಿಡೋಷ್ಟರಲ್ಲಿ ಆಲ್ರೆಡಿ 1:30-2 ಗಂಟೆಯಷ್ಟು ಟೈಮ್ ಆಗೇ ಹೋಯಿತು. ಅದಾದಮೇಲೆ ಎಲ್ಲ ದೇವಸ್ಥಾನದ ಹತ್ರ ಹೋಗಬೇಕಿತ್ತು ನಾವು, ಅಲ್ಲಿ ಫಂಕ್ಷನ್ ನಡೀತಾ ಇತ್ತು, ಹಾಗಾಗಿ ಅಲ್ಲಿಗೆ ಹೋಗಬೇಕಿತ್ತು. ಸರಿ ಅಂತೇಳಿ ಬೇಗ ಗಣಪತಿ ಬಿಟ್ಟು ನಾವು ಅಲ್ಲಿಗೆ ಹೋಗಿ ಬಂದು ಅದಾದಮೇಲೆ ಊರ ಕಡೆ ಬರಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು ಬೆಂಗಳೂರು ಕಡೆ. ಹಾಗೆ ಬೇಗ ಬೇಗ ಟೈಮ್ಗಳೆಲ್ಲ ಕ್ಯಾಶ್ ಮಾಡ್ಕೊಂಡು ಹೋಗಿ ಬಂದು ನಮಗೇನೋ ಬಂದ್ಬಿಡ್ತೀವಿ, ಆದರೆ ನನ್ನ ಹಸ್ಬೆಂಡ್ಗೆ ಏನು ಅಂದರೆ ಊರು ಬಿಟ್ಟು ಬರೋಕ್ಕೇ ಇಷ್ಟ ಆಗಲ್ಲ, ಅವ್ರ ಫ್ರೆಂಡ್ಸು ಎಲ್ಲ ಇರ್ತಾರೆ ಅಂತ. 5 ಗಂಟೆಗೆ ಹೊರಡೋಣ ಅಂದರೆ 6 ಗಂಟೆಗೆ ಹೊರಡ್ತಾರೆ, ಎಕ್ಸ್ಟ್ರಾ 1 ಅವರ್ ಬಿಟ್ಕೊಂಡು. ಅಷ್ಟು ಬಿಟ್ಟು ಬರೋಕ್ಕೆ ಮನಸ್ಸೇ ಇರಲ್ಲ ಅವ್ರಿಗೆ. ಇನ್ನು ಇವಾಗ ಗಣಪತಿ ಎತ್ತುತ್ತಾ ಇದ್ದಾರೆ. ಪುಟ್ಟದಾಗಿ ಒಂದು ಗಣೇಶನ ಕೂರಿಸ್ಕೊಂಡು ಪೂಜೆ ಮಾಡಿ ಒಟ್ಟು ಚೆನ್ನಾಗಿತ್ತು ಇದೆಲ್ಲ ನೋಡೋದಕ್ಕೆ. ನಮಗೊಂಥರ ಹೊಸ, ನನಗೆ ಒಂಥರ ಹೊಸ ಎಕ್ಸ್ಪೀರಿಯೆನ್ಸ್. ಯಾಕಂದ್ರೆ ನಾನು ನೋಡಿರಲಿಲ್ಲ ಅಲ್ಲ ಗಣಪತಿ ಹೆಂಗೆ ಬಿಡ್ತಾರೆ ಅಂತೆಲ್ಲ. ಗೊತ್ತಿರುತ್ತೆ ಹೆಂಗೆ ತಗೊಂಡೋಗ್ತಾರೆ, ಪೂಜೆ ಮಾಡ್ಬಿಟ್ಟು ನೀರಿಗೆ ಬಿಡ್ತಾರೆ ಅನ್ನೋದು ಗೊತ್ತು, ಆದರೆ ನಮ್ಮೂರಲ್ಲಿ ಹೆಂಗೆ ಮಾಡ್ತಾರೆ ಅನ್ನೋದು. ಇದು ನಮ್ಮೂರಿನ ರಾಮ ಮಂದಿರ, ಇಲ್ಲೇ ವರ್ಷ ವರ್ಷ ಗಣಪತಿ ಕೂರ್ಸೋದು. ಈ ಸತಿನೂ ಹಾಗೆ ಕೂರಿಸಿ ಹೋಗಿ ಬಿಡ್ತಾ ಇದ್ದಾರೆ. ಸೊ ಈ ವರ್ಷದ ಗಣಪತಿ ಹಬ್ಬ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಬೇಜಾರಿತ್ತು. ಬೇಜಾರಿನ ವಿಷಯ ಏನು ಅಂತ ಎಲ್ರಿಗೂ ಗೊತ್ತಿರುತ್ತೆ ಅನ್ಕೊತೀನಿ, ರೆಗ್ಯುಲರ್ ವ್ಯೂವರ್ಸ್ ಏನೋ ಇದ್ದರೆ. ಸೊ ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋದು ಬೇಡ. ಸೊ ಹಬ್ಬ ಅಂತೂ ಚೆನ್ನಾಗಾಯಿತು. ಇನ್ನು ಇಲ್ಲಿ ಬಂದು ಇಲ್ಲೊಂದು ಸತಿ ಕೂರಿಸಿ ನೀರೆಲ್ಲ ಹಾಕಿ ಇಲ್ಲಿಗೆ ಜಾಗದಲ್ಲಿ ಇಲ್ಲಿನೂ ಗಣಪತಿ ಕೂರಿಸಿ ಎಲ್ಲರೂ ಪೂಜೆ ಮಾಡಿ ಗಣಪತಿಗೆ ಈ ವರ್ಷ ಹೋಗಿ ಇನ್ನೊಂದು ಸತಿ ಇನ್ನೊಂದು ವರ್ಷಕ್ಕೆ ಬನ್ನಿ ಅಂತ ಹೇಳಿ ನೀರಿಗೆ ಬಿಡೋದು. ನಮ್ಮ ತೊಟ್ಟಿ ಹತ್ರ ನೀರು ತುಂಬಿಸ್ಕೊಂಡಿದ್ರು, ಸೊ ಅಲ್ಲಿಗೆ ಬಿಟ್ಬಿಡ್ತಾ ಇದ್ದಾರೆ. ಸೊ ಇದಾಗಿತ್ತು ಫ್ಯಾಮಿಲಿ ನಮ್ಮ ಈ ವರ್ಷದ ಗಣಪತಿ ಹಬ್ಬ. I hope ನಿಮ್ಮೆಲ್ಲರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿರೋ like, comment, share and subscribe. ನಮ್ಮೂರಿನಲ್ಲಿ ಹಬ್ಬ ಹೇಗಾಗುತ್ತೆ, ನಮ್ಮೂರು ಹೇಗಿದೆ, ನಮ್ಮೂರು ಅನ್ನೋದನ್ನು ಆಲ್ಮೋಸ್ಟ್ ಈ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಏಕೆಂದರೆ ನಾನು ಊರೊಳಗಡೆ ಎಲ್ಲ ಹೆಚ್ಚಾಗಿ ವೀಡಿಯೋಗಳು ಯಾವತ್ತೂ ಮಾಡಿಲ್ಲ, ಬಟ್ ಇವಾಗ ಆಲ್ಮೋಸ್ಟ್ ಎಲ್ಲ ನಾನು ತೋರಿಸಿದ್ದೀನಿ. ಸೊ I hope ನಿಮ್ಮೆಲ್ಲರಿಗೂ ಈ ಥರದ ವ್ಲಾಗ್ಗಳು ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಸೊ ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಈ ಗಣಪತಿ ಹಬ್ಬ ಎಲ್ರಿಗೂ ಒಳ್ಳೇದು ಮಾಡಲಿ, ಗಣೇಶ ಎಲ್ರಿಗೂ ಒಳ್ಳೇದು ಮಾಡಲಿ.
ಕಾರ್ಯಸಿದ್ಧಿ ವಿನಾಯಕ ನೀವು ಅಂದ್ಕೊಂಡೋ ಕಾರ್ಯಗಳನ್ನೆಲ್ಲ ಜಯಶೀಲ ಮಾಡಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಕೂಡ ಬೇಡ್ಕೊಳ್ತೀನಿ. ಸೊ ಇನ್ನೊಂದು ವರ್ಷ ಗಣಪತಿ ಹಬ್ಬದಷ್ಟರಲ್ಲಿ ನೀವೆಲ್ಲ ಆಸೆಗಳು ಈಡೇರಲಿ ಎಲ್ರಿಗೂ. Thank you so much.